ಸರ್, ನಾನು ಷಣ್ಮುಖಪ್ಪ ಅಂತ, ಕೊಟ್ಟೂರು, ಬಳ್ಳಾರಿ ಜಿಲ್ಲೆ ಇದೆ, ಕರ್ನಾಟಕ, ಈಗ ವಿಜಯನಗರ ಜಿಲ್ಲೆ ಆಗಿದೆ. ನಾನು ನಾಟಿ ವೈದ್ಯ, ಆಯುರ್ವೇದದಲ್ಲಿ ಗಿಡಮೂಲಿಕೆಯಿಂದ ನಾನು ಔಷಧಿ ತಯಾರು ಮಾಡಿ ಕೊಡ್ತಾ ಇದ್ದೀನಿ. ಈ ಇದು ನನ್ನದು ಐವತ್ತೈದು ವರ್ಷ ಸರ್ವಿಸ್ ಇದರ ಬಗ್ಗೆ. ಈ ಸ ಈ ಸರ್ವಿಸ್ನಲ್ಲಿ ಒಂದು ಔಷಧ ಕಂಡು ಹಿಡಿದದ್ದು ಫ್ಯಾಮಿಲಿ ಪ್ಲ್ಯಾನಿಂಗ್, ಬರ್ತ್ ಕಂಟ್ರೋಲ್ಗಾಗಿನೇ ಮಾಡಿರ್ತಕ್ಕಂಥದ್ದು. ಒಂದೇ ಒಂದು ಗುಳಿಗೆ ನುಂಗಿದರೆ ಆ ಹೆಣ್ಮಗಳು ಇನ್ನೊಂದು ಸಲ ಗರ್ಭ ಧರಿಸೋದಿಲ್ಲ. ಅದು ಹೆರಿಗೆ ಹೆಣ್ಮಗಳಿಗೆ ಮಾತ್ರ ಒಂದು ಒಂದೇ ಒಂದು ಸಲ. ಇತರೆ ಜನ ಜನರಲ್ ಹೆಣ್ಮಗಳಾದರೆ ಮೂರು ಸಲ ಮೂರು ಮುಟ್ಟಿಗೆ ಔಷಧಿ ಕೊಡಬೇಕಾಗ್ತದೆ. ಬರೀ ಈ ಔಷಧಿಯಿಂದನೇ ಬರ್ತ್ ಕಂಟ್ರೋಲ್ ಸಾಧ್ಯ ಇಲ್ಲ. ಔಷಧಿ ಜೊತೆಗೆ ಡಯಟ್ರಿ ಆಹಾರ ಪಥ್ಯ, ನವಣೆ ಅನ್ನ ಐದು ದಿನ ಕಡ್ಡಾಯವಾಗಿ ಊಟ ಮಾಡಲೇಬೇಕು ಆ ಹೆಣ್ಮಗಳು. ಮತ್ತು ತೊಂಬತ್ತರಿಂದ ನೂರ ಇಪ್ಪತ್ತು ದಿನ ಲೈಂಗಿಕ ಸಂಪರ್ಕದಿಂದ ದೂರ ಇರಬೇಕು. ಇಷ್ಟೆಲ್ಲ ಪಾ ಇವ್ರು ಹೇಳಿರ್ತಕ್ಕಂಥವನ್ನ ಚಾಚು ತಪ್ಪದೆ ಮಾಡಿದರೆ ಆ ಹೆಣ್ಣುಮಗಳಿಗೆ ಯಾವುದೇ ಕಾರಣದಿಂದ ಈ ಪುನರ್ ಗರ್ಭ ಧರಿಸೋಕ್ಕೆ ಅವಕಾಶ ಇರೋದಿಲ್ಲ. ಇದು ಒಂದು ರಾಷ್ಟ್ರೀಯ ಸಂಪತ್ತು ಅಂತ ನಾನು ಭಾವಿಸಿ ಇದನ್ನು ಈ ದೇಶದ ಇದಕ್ಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಇದರ ಬೆನಿಫಿಟ್ ನನಗೇನು ಬೇಕಾಗಿಲ್ಲ. ಇಂತಿಷ್ಟು ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇದನ್ನ ಸದುಪಯೋಗ ಮಾಡ್ಕೋಬೇಕು ಸರ್ಕಾರ ಎಲ್ಲ.
ಹಾಂ,
ಓಕೆ.
ಎಂಥದ್ದು?
ಅದೆಲ್ಲ ಈಗ ನಮ್ಮೂರಾಗ ಸಿಗುತ್ತಾ, ನಿಮ್ ಸಿಗುತ್ತಾ ಅಕ್ಕಿ?
ನನ್ನ ಹತ್ರ ಸಿಕ್ಕತ್ತೆ.
ಹಾಂ.
ನನ್ನ ಹತ್ರ ಬಂದವರಿಗೆ ನೂರಾರು ಜನಗಳಿಗೆ ನಾನು ಎಲ್ಲೆನ್ನ ಯಾರು ನನ್ನ ರೈತರ ಕೈ ಕಾಲು ಬಿದ್ದು ತಂದು ಕೊಡಬಲ್ಲೆ.
ಹ್ಞೂ ಹ್ಞೂ
ಇನ್ನೂ ಹೆಚ್ಚಿಗೆ ಬೇಕಂದ್ರೆ ಈ ದೇಶದಾಗ ಅದು ಬೆಳೆಯದೇ ನಿಂದಿರಿಸ್ಬಿಟ್ಟಾರ ರೈತರು.
ಹ್ಞೂ
ಎದಕ್ಕೆ ನಿಂದಿರಿಸಿದ್ರು ಅಂದರೆ ಅವ್ರ ಬೆಳೆಗೆ ಮಾರ್ಕೆಟ್ನಾಗ ಬೆಲೆ ಇಲ್ಲ, ಹಂಗಾಗಿ ಬೆಳೆಯೋಕೆ ಅವ್ರಿಗೆ ಸಾಧ್ಯ ಆಗಿಲ್ಲ.
ಹ್ಞೂ ಹ್ಞೂ
ಸರ್ಕಾರ ರೈತರಿಗೆ ಪ್ರೋತ್ಸಾಹ ಕೊಟ್ಟು ಕಪ್ಪು ಭೂಮಿಯಲ್ಲಿ ಬೆಳೀತಕ್ಕಂಥ ನವಣಿ, ಎಲ್ಲ ಬೆಳೆ ಎಲ್ಲ ತಲೆ ಬೆಳೆಯೋದಿಲ್ಲ ಅವು.
ಹ್ಞೂ
ನವಣೆಯನ್ನು, ನವಣೆ ಅಕ್ಕಿ ಎಲ್ಲ ಕಡೆಗೆ ಬೆಳೆಯೋದಿಲ್ಲ.
ಹ್ಞೂ
ನವಣಿ ನವಣಿ ಬೆಳೆ ಕಪ್ಪು ಭೂಮಿ ಇರೋ ಹತ್ರ ಹಿವಕ್ ಬೆಳೀತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ನೀರು ಹಾಸಿದರೆ ಮಳೆ ಬಂದರೆ ಬೆಳೆಯೋದಿಲ್ಲ ಅಂತ ಅಕ್ಕಿ ಅದು. ಅದೇ ವಿಶೇಷತೆ. ಅದರಲ್ಲಿರ್ತಕ್ಕಂಥ ಪೌಷ್ಟಿಕ ಆಹಾರ, ಪೌಷ್ಟಿಕಾಂಶ ಬೇರೆ ಯಾವ ಆಹಾರದಲ್ಲೂ ಇಲ್ಲ. ಅದರಿಂದನೇ ಅದು ಅಲ್ಲಿ ಇದು ಎಲ್ಲಿ ಕೆಲಸ ಮಾಡ್ತತಿ ಆ ಹೆಣ್ಣುಮಗಳ ಮ್ಯಾ ದೇಹದಾಗ ಹಂಗ ಅಂತಂದೇಳಿ ನಿಮ್ಮದೇನಾದರೂ ಪ್ರಶ್ನೆ ಇದ್ದರೆ ಆ ಹೆಣ್ಣುಮಗಳ ಫೆಲೋಪಿಯನ್ ಟ್ಯೂಬ್, ಯೂಟ್ರಸ್ ಇವುಗಳ ಮೇಲೆ ತೀಕ್ಷ್ಣ ಪರಿಣಾಮಕಾರಿ ಕೆಲಸ ಮಾಡಿ ಅವುಗಳನ್ನು ಇನ್ಯಾಕ್ಟಿವ್ ಆಗಿ ಮಾಡ್ತದೆ.
ಹ್ಞೂ ಹ್ಞೂ
ಇದಕ್ಕೆ ಇನ್ನೂ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಯಾವುದೋ ಒಂದು ಮರ, ಮರದಾಗ ಒಂದು ಕೊಂಬೆ ಒಣಗಿರ್ತದೆ. ಅದು ಅದು ಯಾವುದೇ ಕಾರಣಕ್ಕೆ ಫಲ ಬಿಡೋದಿಲ್ಲ. ಇನ್ನು ಉಳ್ಕಿ ಮರದ ಉಳಿದ ಭಾಗ ಫಲ ಬಿಡ್ತದೆ. ಅದು ಹೆಂಗೋ ಇದು ಹಂಗೆ ನಮ್ಮ ಔಷಧಿ ಆ ರೀತಿ ಕೆಲಸ ಮಾಡ್ತದೆ ಅಲ್ಲಿ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸುಲಭವಾಗಿರ್ತಕ್ಕಂಥ ಔಷಧಿಗೆ ಕೇಳ್ಕೊಬಿಡು, ಇಷ್ಟು ಸುಲಭವಾಗಿರ್ತಕ್ಕಂಥ ಔಷಧಿಗೆ ಸರ್ಕಾರ ಇದನ್ನು ಅವ್ರಿಗೆ ಈಗ ಈಗಾಗಲೇ ಪರಿಶೋಧನೆ ಮಾಡಿ ನನಗೆ ಪೇಟೆಂಟ್ ಕೊಟ್ಟಿರೋದು. ಇನ್ನೂ ಬೇಕಾದ್ರೆ ಅವ್ರಿಗೆ ತಿಳಿದ ಮಾರ್ಗದಲ್ಲಿ ಅವ್ರು ಪರಿಶೀಲನೆ ಮಾಡ್ಬೋದು.
ಹ್ಞೂ ಹ್ಞೂ
ಇದನ್ನು ಅಲಕ್ಷ್ಯ ಮಾಡೋದ್ರಿಂದ ನಮ್ಮ ದೇಶದ ಹೆಣ್ಣುಮಕ್ಕಳ ಆರೋಗ್ಯ ಹಾಳು.
ಆಮೇಲೆ ಇದು ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಈ ಔಷಧಿಯ ಪ್ರಮುಖ ಮೊದಲನೇ ಪಾಯಿಂಟ್ ಹೇಳ್ಬೇಕಪ್ಪ ಅಂದರೆ, ಆಪರೇಷನ್ ಸಿಸ್ಟಮ್ಗೆ ಒಳಪಡದೇ ಇರತಕ್ಕಂಥ, ಮುಜುಗರ ಪಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇದು ವರದಾನ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಕುತ್ಕೊಂಡು ಒಂದು ಗುಳಿಗೆ ನುಂಗಿ ಸುಮ್ಮನೆ ಬಿಡೋದು.
ಇದನ್ನ ವಾಪಸ್ ರಿವರ್ಸ್ ಮಾಡ್ಬೋದಾ?
ಅವ್ರು ಅಲ್ಲಿ ಡಾಕ್ಟರ್ ತಕ್ಕ ಹೋಗಿ
ಈಗ ಮತ್ತೆ ಮಕ್ಕಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು ಇದು?
ಇಲ್ಲ ಇಲ್ಲ, ಒನ್ಸ್ ಒನ್ಸ್ ಫಾರ್ ಆಲ್.
ಒಂದ್ಸಲ
ಒಂದು ಸಲ ಔಷಧಿ ಕೊಟ್ಟ ಮೇಲೆ ಬರ್ನ್ ಬರ್ನ್ ಅಂದ್ರೆ ಅಲ್ಲಿ ಫೆಲೋಪಿಯನ್ ಟ್ಯೂಬು, ಯೂಟ್ರಸ್ಸು ಇವೆಲ್ಲ ಇನ್ಯಾಕ್ಟಿವ್ ಆಗಿರ್ತವೆ.
ಕ್ಲೋಸ್ ಕ್ಲೋಸ್. ಹ್ಞೂ.
ಯಾವುದೇ ಕಾರಣದಿಂದ ಇದನ್ನು ಮತ್ತೆ ರಿಪೇರಿ ಮಾಡೋದು ಮಾತ್ರ ಸುಳ್ಳು. ಇದನ್ನು ಯಾವ ವೈದ್ಯರಿಂದನೂ ಸಾಧ್ಯ ಇಲ್ಲ.
ಅವ್ರು ಆಪ್ರೇಷನ್ ಮಾಡಿಸುವಂಥ ಇದೇನಿಲ್ಲ ಸರ್.
ಸುಮ್ಮ ಸುಮ್ಮನೆ ನಾನು ಪ್ರಯತ್ನ ಮಾಡ್ತೀನಿ, ಇವೆಲ್ಲ ನಡೆಯೋದಿಲ್ಲ.
ಈ ಔಷಧಿಯ ಸೈಡ್ ಸೈಡ್ ಎಫೆಕ್ಟ್ಸ್ ಏನಾರು ಇದೆಯಾ?
ನಂದು ಐವತ್ತೈದು ವರ್ಷದ ಸಾಧನೆ ಪ್ರ ಪರಿಶೀಲನೆ ಮಾಡಿ ನಾನು ಅದನ್ನು.
ಸೈಡ್.